ಎಲ್ಲರಿಗೂ ನಮಸ್ಕಾರ. ಈ ಗಣೇಶ ಚತುರ್ಥಿಯ ಹಬ್ಬ ಸಂದರ್ಭದಲ್ಲಿ ನಾವು ಕೇವಲ ವಿಗ್ರಹಗಳು ಮತ್ತು ಹಬ್ಬಗಳ ಸಂಭ್ರಮವನ್ನು ಮೀರಿ ಒಂದು ಗಹನವಾದ ಕಥೆಯನ್ನು ಅರಿಯಲಿದ್ದೇವೆ. ಇದು ನಮ್ಮೆಲ್ಲರ ಬದುಕಿನ ಆಳದಲ್ಲಿ ಅಡಗಿರುವ ರಹಸ್ಯವನ್ನು ಅನಾವರಣಗೊಳಿಸುವ ಒಂದು ದಿವ್ಯ ಕತೆ. ಇದು ಗಣೇಶನ ಅಜ್ಞಾತ ಕತೆ, ಶಕ್ತಿ, ಸೃಷ್ಟಿ ಮತ್ತು ವಿಶ್ವದ ಸೂಕ್ಷ್ಮ ಸಮತೋಲನದ ಬಗ್ಗೆ ಹೇಳುವ ಕತೆ. ಪ್ರಾಚೀನ ಕಾಲದಲ್ಲಿ ಭೂಮಿಯೂ ಇರಲಿಲ್ಲ, ಆಕಾಶವೂ ಇರಲಿಲ್ಲ, ಬೆಳಕು ಇರಲಿಲ್ಲ, ಕತ್ತಲು ಇರಲಿಲ್ಲ. ಆಗ ಕೇವಲ ಒಂದು ನಿರ್ವಾಣ ಸ್ಥಿತಿ ಇತ್ತು. ಅದರಲ್ಲಿ ಒಂದು ದೈವಿಕ ಸ್ಪಂದನ, ಒಂದು ಅಗಾಧ ಶಕ್ತಿ ಮಾತ್ರ ಇತ್ತು. ಆ ಶಕ್ತಿಯು ಸ್ತ್ರೀ ರೂಪವನ್ನು ತಾಳಿತ್ತು. ಅವಳೇ ಆದಿಶಕ್ತಿ ಪಾರ್ವತಿ. ಅವಳ ಇಚ್ಛೆಯಿಂದಲೇ ಈ ಬ್ರಹ್ಮಾಂಡದಲ್ಲಿ ಪ್ರಥಮ ಬೆಳಕು ಮೂಡಿತು. ಮೊದಲ ಧ್ವನಿ ಸೃಷ್ಟಿಯಾಯಿತು. ಬ್ರಹ್ಮಾಂಡದ ಪ್ರತಿ ಅಣು ಅಣುವು ಆಕೆಯ ಸಂಕಲ್ಪದಿಂದಲೇ ಜನ್ಮ ತಾಳಿತು. ಆದರೆ ಕೇವಲ ಸೃಷ್ಟಿಯಿಂದ ಸಮತೋಲನ ಸಾಧ್ಯವೇ? ಪ್ರತಿ ಸೃಷ್ಟಿಗೂ ಒಂದು ಲಯ ಬೇಕು, ಒಂದು ಅಂತ್ಯ ಬೇಕು. ಸೃಷ್ಟಿ ಮತ್ತು ಲಯದ ಶಕ್ತಿಗಳ ಪರಸ್ಪರ ಪೂರಕವಾಗಿರಬೇಕು. ಆ ಶಕ್ತಿಗಳನ್ನು ನಿಯಂತ್ರಿಸಲು ಒಂದು ಪುರುಷ ಶಕ್ತಿಯ ಅಗತ್ಯವಿತ್ತು. ಆಗ ಕತ್ತಲೆಯ ಆಳದಿಂದ, ತಪಸ್ಸಿನ ತೀವ್ರತೆಯಿಂದ ಶಿವನು ಕಾಣಿಸಿಕೊಂಡನು. ಲಯದ ಅಧಿಪತಿ ಅವನು, ಆದಿಶಕ್ತಿಯ ಪುರುಷ ರೂಪ. ಪಾರ್ವತಿ ಮತ್ತು ಶಿವ ಒಂದಾದರು. ಅವರು ಈ ಬ್ರಹ್ಮಾಂಡದ ಎರಡು ಮುಖ್ಯ ಚಕ್ರಗಳಾದರು. ಒಂದು ಸೃಷ್ಟಿ, ಇನ್ನೊಂದು ಲಯ. ಪಾರ್ವತಿಯು ಬ್ರಹ್ಮಾಂಡದ ಸೃಷ್ಟಿ ಮತ್ತು ನಿರ್ವಹಣೆಯಲ್ಲಿ ತೊಡಗಿದ್ದಳು. ಆದರೆ ಆಕೆಯ ದೈವಿಕ ಕಾರ್ಯಗಳ ಜೊತೆಗೆ ಆಕೆಯ ಹೃದಯದಲ್ಲಿ ಒಂದು ವೈಯಕ್ತಿಕ ಬಯಕೆ ಮೂಡಿತ್ತು. ಒಂದು ವಿಶಿಷ್ಟ ಆತ್ಮ, ತನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ, ತನ್ನ ಇಚ್ಛೆಗೆ ಗೌರವ ಕೊಡುವ ಒಂದು ಆತ್ಮದ ಅಗತ್ಯವಿತ್ತು. ತಾನು ಸೃಷ್ಟಿಸಿದ ಎಲ್ಲದರ ಮೇಲೆ ಆಕೆಗೆ ನಿಯಂತ್ರಣವಿತ್ತಾದರೂ ತನ್ನ ಖಾಸಗಿತನವನ್ನು ರಕ್ಷಿಸಲು, ತನ್ನ ಅಂತರಂಗದ ವಲಯವನ್ನು ಕಾಪಾಡಲು ಆಕೆಗೆ ಒಬ್ಬ ರಕ್ಷಕನ ಅಗತ್ಯವಿತ್ತು. ಆಕೆಯ ಮನಸ್ಸಿನಲ್ಲಿ ಮೂಡಿದ ಈ ಭಾವನೆಯು ಗಣೇಶನ ಸೃಷ್ಟಿಗೆ ಕಾರಣವಾಯಿತು. ಒಂದು ದಿನ ಪಾರ್ವತಿಯು ತನ್ನ ತಪಸ್ಸಿನ ಶಕ್ತಿಯಿಂದ ಸ್ವಲ್ಪ ಮಣ್ಣು ಮತ್ತು ಸುಗಂಧಯುಕ್ತ ಗಂಧವನ್ನು ತೆಗೆದುಕೊಂಡಳು. ಆಕೆ ಕೇವಲ ಒಂದು ಗೊಂಬೆಯನ್ನು ತಯಾರಿಸುತ್ತಿರಲಿಲ್ಲ, ಅದು ಆಕೆಯ ಸೃಜನಶೀಲತೆಯ ಪರಾಕಾಷ್ಠೆ. ತನ್ನೆಲ್ಲ ವಾತ್ಸಲ್ಯ, ತನ್ನ ರಕ್ಷಣಾತ್ಮಕ ಗುಣ ಮತ್ತು ತನ್ನ ಆಳವಾದ ಪ್ರೀತಿಯನ್ನು ಆ ಆಕೃತಿಯೊಳಗೆ ತುಂಬಿದಳು. ಆಕೆಗೆ ಈ ಗೊಂಬೆ ತನ್ನ ಇಚ್ಛಾಶಕ್ತಿಯ ಸಂಕೇತವಾಗಿರಬೇಕಿತ್ತು. ಆ ಮೂರ್ತಿಗೆ ಜೀವ ಬಂದಾಗ ಅದು ಕೇವಲ ಒಂದು ಮಗು ಆಗಿರಲಿಲ್ಲ, ಅದು ಪಾರ್ವತಿಯ ಪ್ರತಿಬಿಂಬವಾಗಿತ್ತು. ಆಕೆಯ ಆದೇಶಗಳನ್ನು ಮಾತ್ರ ಪಾಲಿಸುವ ಮತ್ತು ಆಕೆಯನ್ನು ತನ್ನ ತಾಯಿಯಾಗಿ ಮಾತ್ರ ನೋಡುವ ಒಂದು ಆತ್ಮ. ಆ ಮಗುವಿಗೆ ಆಕೆ ಗಣೇಶ ಎಂದು ಹೆಸರಿಟ್ಟಳು. ಗಣೇಶನಿಗೆ ಪಾರ್ವತಿಯು ತನ್ನ ದ್ವಾರಪಾಲಕನಾಗಿ ನೇಮಕ ಮಾಡಿದಳು. ಇದು ಒಂದು ಭೌತಿಕ ಕಾರ್ಯಕ್ಕಿಂತ ಹೆಚ್ಚಾಗಿ ಪಾರ್ವತಿಯ ಅಂತರಂಗದ ಸ್ವಾತಂತ್ರ್ಯ ಮತ್ತು ಗೌರವದ ಸಂಕೇತವಾಗಿತ್ತು. ಆಕೆಯ ಅನುಮತಿ ಇಲ್ಲದೆ ಯಾವ ಶಕ್ತಿಯೂ ಆಕೆಯ ಏಕಾಂತವನ್ನು ಭಂಗಪಡಿಸಬಾರದೆಂದು ಇದು ಸಾರುತ್ತಿತ್ತು. ಪಾರ್ವತಿಯನ್ನು ಭೇಟಿಯಾಗಲು ಬಂದ ಶಿವನನ್ನು ಗಣೇಶನು ತಡೆದಾಗ ಅದು ಒಂದು ಸಾಧಾರಣ ಘಟನೆಯಾಗಿರಲಿಲ್ಲ.
ಅದು ಸೃಷ್ಟಿ ಮತ್ತು ಲಯದ ನಡುವಿನ ಘರ್ಷಣೆ. ಶಿವನು ತನ್ನ ಪತ್ನಿಯ ಏಕಾಂತವನ್ನು ಅರಿಯದೆ ಮುಂದೆ ಹೋದನು. ಗಣೇಶನು ತನ್ನ ತಾಯಿಯ ಆದೇಶವನ್ನು ಪಾಲಿಸಬೇಕಾಗಿತ್ತು. ಈ ಇಬ್ಬರು ಮಹಾಶಕ್ತಿಗಳ ನಡುವಿನ ಸಂಘರ್ಷ ತೀವ್ರವಾಯಿತು. ಶಿವನು ಈ ಬ್ರಹ್ಮಾಂಡದ ಲಯದ ಶಕ್ತಿ, ಸೃಷ್ಟಿಯಲ್ಲಿನ ಅನಗತ್ಯ ಭಾಗವನ್ನು ತೆಗೆದುಹಾಕಿ ಹೊಸ ಬೆಳವಣಿಗೆಗೆ ದಾರಿ ಮಾಡಿಕೊಡುವವನು. ಗಣೇಶನು ತಾಯಿಯ ಇಚ್ಛೆಯ ಪ್ರತಿನಿಧಿಯಾಗಿ ತನ್ನ ಉದ್ದೇಶಕ್ಕೆ ಅಚಲವಾಗಿ ನಿಂತಿದ್ದನು. ಆ ಕ್ಷಣದಲ್ಲಿ ಶಿವನಿಗೆ ಗಣೇಶನ ಅಹಂಕಾರವು ಬ್ರಹ್ಮಾಂಡದ ಸಮತೋಲನಕ್ಕೆ ಒಂದು ಅಡಚಣೆಯಂತೆ ಕಂಡಿತ್ತು. ಅಹಂಕಾರವನ್ನು, ಅಂದರೆ ಆ ತಲೆಯನ್ನು ಕತ್ತರಿಸಿದಾಗ ಅದು ಕೇವಲ ಒಂದು ಶಿರಚ್ಛೇದನವಾಗಿರಲಿಲ್ಲ, ಅದು ಒಂದು ದೈವಿಕ ತತ್ವದ ಪುನರ್ನಿರ್ಮಾಣವಾಗಿತ್ತು. ಮಗನಿಲ್ಲದ್ದನ್ನು ಕಂಡ ಪಾರ್ವತಿಯ ದುಃಖವು ಅಗಾಧವಾಗಿತ್ತು. ಆಕೆಯ ದುಃಖದ ಪ್ರವಾಹದಿಂದ ಇಡೀ ಬ್ರಹ್ಮಾಂಡವೇ ಕದಡಿ ಹೋಗುವಂತಿತ್ತು. ತನ್ನ ಲಯದ ಶಕ್ತಿಯನ್ನು ಮೀರಿ ಶಿವನು ಗಣೇಶನಿಗೆ ಮತ್ತೆ ಜೀವ ನೀಡಲು ನಿರ್ಧರಿಸಿದನು. ಆನೆಯ ತಲೆಯನ್ನು ತಂದು ಗಣೇಶನ ದೇಹಕ್ಕೆ ಜೋಡಿಸಲಾಯಿತು. ಈ ರೂಪಾಂತರವು ಕೇವಲ ಒಂದು ಬದಲಾವಣೆಯಾಗಿರಲಿಲ್ಲ. ಆನೆಯು ಜ್ಞಾನ, ವಿವೇಕ, ಬಲ ಮತ್ತು ವಿವೇಚನದ ಸಂಕೇತ. ಇದರರ್ಥ ಕೇವಲ ಪಾರ್ವತಿಯ ಇಚ್ಛೆಯಿಂದ ಜನಿಸಿದ ಗಣೇಶನು ಈಗ ಸೃಷ್ಟಿ ಮತ್ತು ಲಯದ ಶಕ್ತಿಗಳ ಆಶೀರ್ವಾದವನ್ನು ಪಡೆದ ಹೊಸ ರೂಪವನ್ನು ತಾಳಿದನು. ಅವನು ಕೇವಲ ತಾಯಿಯ ಮಗನಾಗಿರದೆ ಇಡೀ ಬ್ರಹ್ಮಾಂಡದ ಒಡೆಯನಾದನು, ಗಣಗಳ ಒಡೆಯನಾದನು ಗಣಪತಿ. ನಾವು ಆಚರಿಸುವ ಗಣೇಶ ಚತುರ್ಥಿ ಕೇವಲ ಆತನ ಹುಟ್ಟುಹಬ್ಬವಲ್ಲ, ಇದು ನಮ್ಮ ಜೀವನದ ಹೋರಾಟಗಳು ಮತ್ತು ವಿಜಯಗಳ ಪ್ರತಿರೂಪ. ನಾವು ಮನೆಗೆ ತರುವ ಗಣೇಶನ ಮೂರ್ತಿಯು ನಮ್ಮ ಅಹಂಕಾರ, ನಮ್ಮ ತಪ್ಪುಗಳು ಮತ್ತು ಕಷ್ಟಗಳ ಸಂಕೇತ. 10 ದಿನಗಳ ಹಬ್ಬದ ಆಚರಣೆಯು ನಮ್ಮೊಳಗಿರುವ ಸದ್ಗುಣಗಳನ್ನು, ಧೈರ್ಯವನ್ನು ಬೆಳೆಸುವ ಒಂದು ಅವಕಾಶ. ಮತ್ತು 10ನೇ ದಿನದ ವಿಸರ್ಜನೆಯು ಅದು ಕೇವಲ ಮೂರ್ತಿಯನ್ನು ನೀರಿಗೆ ಬಿಡುವುದಲ್ಲ, ಅದು ನಮ್ಮೊಳಗಿರುವ ಅಹಂಕಾರ, ನಕಾರಾತ್ಮಕ ಶಕ್ತಿ ಮತ್ತು ನಮಗಿರುವ ಕಷ್ಟಗಳನ್ನು ನೀರಿನಲ್ಲಿ ಕರಗಿಸುವ ಒಂದು ಆಧ್ಯಾತ್ಮಿಕ ಕ್ರಿಯೆ. ಅದು ನಮ್ಮ ಮನಸ್ಸನ್ನು, ನಮ್ಮ ಬದುಕನ್ನು ಶುದ್ಧೀಕರಿಸುವ ಒಂದು ಮಹತ್ವದ ಕಾರ್ಯ. ಈ ಗಣೇಶ ಚತುರ್ಥಿಯಂದು ನೀವು ಆಚರಿಸುವಾಗ ಈ ಕಥೆಯ ಆಳವಾದ ಅರ್ಥವನ್ನು ನೆನಪಿಡಿ. ಕೇವಲ ಭಕ್ತಿಯಿಂದಲ್ಲ, ಜ್ಞಾನ ಮತ್ತು ವಿವೇಕದಿಂದ ಬದುಕುವುದು ಹೇಗೆಂದು ಈ ಹಬ್ಬ ನಮಗೆ ಕಲಿಸುತ್ತದೆ. ವಿಘ್ನ ನಿವಾರಕನ ಕತೆ ನಮಗೆ ನೆನಪಿಸುವುದು ಎಂತಹ ಕಷ್ಟಗಳಿದ್ದರೂ ನಾವು ನಮ್ಮೊಳಗಿನ ವಿವೇಕದ ಬಲದಿಂದ ಅವುಗಳನ್ನು ಜಯಿಸಬಹುದು ಎಂದು. ಇದೇ ನಮ್ಮೆಲ್ಲರೊಳಗಿರುವ ದೈವಿಕ ಶಕ್ತಿ, ಸೃಷ್ಟಿಸುವ, ಕಲಿಯುವ ಮತ್ತು ಜೀವನವನ್ನು ಸಮತೋಲನದಲ್ಲಿಡುವ ಶಕ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಈ ಕಥೆಯಿಂದ ನೀವು ಏನು ಕಲಿತಿದ್ದೀರಿ ಎಂಬುದನ್ನು ಕಮೆಂಟ್ಗಳಲ್ಲಿ ತಿಳಿಸಿ.